N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಶ್ರೀ ರೇಣುಕಾದೇವಿ ಆರಾಧಕರಾದ ಶ್ರೀಮತಿ ಶಿವಮ್ಮ ತಾಯಿಯವರಿಂದ ಚಿಗರಳ್ಳಿ ಗ್ರಾಮದಲ್ಲಿ ಇಪ್ಪತ್ತೊಂದು ದಿನ ಉಪವಾಸ ಅನುಷ್ಠಾನ ಸಮಾರಂಭ. ಜೇವರ್ಗಿ ಸುದ್ದಿ. ಜೇವರ್ಗಿ ತಾಲೂಕಿನ ಚಿಗರಳ್ಳಿ ಗ್ರಾಮದ ಹೊರವಲಯದಲ್ಲಿ ಶ್ರೀ ರೇಣುಕಾದೇವಿ ಆರಾಧಕರಾದ ಶ್ರೀಮತಿ ಶಿವಮ್ಮ ತಾಯಿ ಅವರಿಂದ ಇಪ್ಪತ್ತೊಂದು ದಿನ ಲೋಕ ಕಲ್ಯಾಣಕ್ಕಾಗಿ ಉಪವಾಸ ಅನುಷ್ಠಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಕ್ತರಾದ ಧರ್ಮಣ್ಣ ಪೂಜಾರಿ ಚಿಗರಹಳ್ಳಿ ಮತ್ತು ಶರಣಯ್ಯ ಸ್ವಾಮಿ ಮಠಪತಿ, ಶ್ರೀಮತಿ ನಾಗಮ್ಮ ಸಿದ್ದಾರಾಮ್ ಪಾಟೀಲ್ ಹಾಗೂ ಶಾಂತಪ್ಪ ಸಜ್ಜನ್, ನಿವೃತ್ತ ಶಿಕ್ಷಕರು ಮುದನೂರು ತಾಲೂಕಾ ಸುರಪುರ, ಈರಣ್ಗೌಡ ಮಾಲಿ ಪಾಟೀಲ್ ಕೆಲ್ಲೂರ್, ಶಂಕರಗೌಡ ಪಾಟೀಲ್ ಇಜೇರಿ, ಸಿದ್ದು ಸಿರಸಿಗಿ ಮಾರಡಗಿ, ಶಂಕರಗೌಡ ಮಾಲಿ ಪಾಟೀಲ್ ಯಲ್ಗೋಡ್, ಬಸವರಾಜ್ ಗೌಡ ಎಸ್ ಪಾಟೀಲ್ ನರ್ಬೋ, ಭೀಮಣ್ಣ ಗಂಗನಾಳ್, ಶ್ರೀಮತಿ ರಾಜೇಶ್ವರಿ ಶರಣಯ್ಯ, ಶ್ರೀಮತಿ ನಾಗಮ್ಮ ಜಟ್ಟಪ್ಪ ಪೂಜಾರಿ ಮತ್ತು ರುಕ್ಕಣ್ಣ ಪೂಜಾರಿ ಹಾಗೂ ಶರಣು ಪೂಜಾರಿ ಚಿಗರಳ್ಳಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾಳಿಂಗರಾಯ ಕಾರ್ಗೊಂಡ.
ಇವತ್ತಿಗೆ ಎಷ್ಟು ದಿನ ಆಯ್ತು ನೀವು ಅಮ್ಮವ್ರು ಕೂತು?
ಹತ್ತು ದಿವಸ ರೀ.
ಆಯಾರ್ದು ಯಾವರು?
ಸೇತ್ನೂರು.
ಎಲ್ಲಿ ಸೇತ್ನೂರು?
Central
ಹೇಳ್ರಿ.
sir, Setnur Setnur sir, central jail ಹತ್ತಿರ ಬರ್ತಾರೆ. ತಾಲೂಕು ಕಲಬುರಗಿ, ಜಿಲ್ಲಾ ಗುಲ್ಬರ್ಗ ರೀ. ಅಲ್ಲಿ ಆಯೋರ್ದು ಅಲ್ಲಿ ಸ್ಥಳ ಅದ ರೀ ಸರ್, ಅಲ್ಲಿ ಸೇತ್ನೂರಾಗೆ ರೀ. ಇಲ್ಲಿ ಬಂದ್ರು ಇಲ್ಲಿ ಆಯೋರ್ ಅಂದ್ರೆ ಅವ್ರು ಸವಾರಿದಾಗ ಬಂದ್ಮ್ಯಾಕ ಸವಾರಿದಾಗ ಮ್ಯಾಕ ಇಲ್ಲಿ ನಾವು ಇಲ್ಲಿ ಕೂಡ್ತೀವಿ ರೀ, ನಾವು ಇಲ್ಲಿ ತಪಸ್ಸು ಕೂಡ್ತೀವಿ ಅಂತ ಹೇಳ್ಕೊಂಡಾರ ರೀ. ಅವರು ಆ ಉದ್ದೇಶದಿಂದ ಅವರು ನಾವು ಶುಕ್ರವಾರ ದಿವಸ ಮೂರನೇ ತಾರೀಕು ನಿಮ್ಮ ನಿಮ್ಮ ಪ್ರಕಾರ ಆಗಲ್ಲ ಯಾಕ್ರಿ, ನಾವು ಮ ಇದು ಕುಂದ್ರಲಾಕ ಅಂತ ಹೇಳಿದೆವು ರೀ.
ಆಯಾರ ಸರ್?
ಅದಕ್ಕೆ ಆಯರ ಹೆಸರು ಶಿವಮ್ಮ ಆಗ್ಯಾರ ರೀ.
ಶಿವಮ್ಮ.
ಹಾಂ ರೀ.
ಯಾವ ಕಾರಣಕ್ಕೋಸ್ಕರ ಅನುಷ್ಠಾನ ಕುಂತಾರೆ?
ಏನು ರೀ?
ಯಾವ ಕಾರಣಕ್ಕೋಸ್ಕರ ಅನುಷ್ಠಾನ ಕುಂತಾರೆ?
ಇಲ್ಲ, ಅದಕ್ಕೆ ಕೇಳಿದ್ರೆ ನಾವು ಯಾವ ಕಾರಣಕ್ಕೆ ಕೂತಾರಂದ್ರೆ ಅವ್ರಿಗೆ ಆಯರಿಗೆ ಇಲ್ಲಿ ಕೂಡ್ಬೇಕಮ್ಮ ಅಂತ ಅವ್ರದ್ದು ಇದಾಗಿರ್ತೈತೆ ರೀ, ಇಚ್ಛೆ ಇಚ್ಛೆ ಆಗಿರ್ತೈತೆ ರೀ.
ಹಾಂ ರೀ.
ಅದ್ರ ಸಲುವಾಗಿ ನಾವು ಇಲ್ಲಿ ಕುಂದಿರ್ತೀವಿ ರೀ, ನಮ್ಗೆ ಸ್ವಲ್ಪ ಸಹಾಯ ಮಾಡ್ಬೇಕು ರೀ ಅಂತ ಹೇಳಿ ನಾವು ಊರಿನವ್ರು ಒಂದು ಮೂರು ನಾಲ್ಕು ಮಂದಿ ಎಲ್ಲ ಕೂಡಿಕೆ ಈ ಉದ್ದೇಶಕ್ಕೆ ಇದು ಕೆಲಸ ಮಾಡಿದ್ದೇವೆ ಸರ್. ಅದು
ಇವತ್ತಿಗೆ ಎಷ್ಟು ದಿನ ಆಯ್ತು ರೀ ಕುಂತು?
ಇವತ್ತಿಗೆ ಹತ್ತು ದಿವಸ ಆಯ್ತು ಸರ್. ಅವ್ರು
ಮುಂದೆ ಕುಂದ್ರದು ಎಷ್ಟಿನ ತಾರೀಕು
ಎಷ್ಟನೇ ತಾರೀಕು ಕುಂತಾರೆ ರೀ?
ಮು ಇಪ್ಪತ್ತ್ಮೂರು ತನಕ ಕೊಡ್ಬೇಕು ಸರ್ ಅವರು.
ತನಕ ರೀ? ಇಪ್ಪತ್ತ್ಮೂರು ತನಕ.
ಹಾಂ, ಉಪಹಾರ ಏನಿಲ್ಲ ಸರ್ ಅವ್ರು ಏನಿಲ್ಲ.
ಉಪಹಾರ ಹೆಂಗೆ ರೀ ಅವ್ರದ್ದು? ಹ್ಞೂ, ಏನದು?
ಮುಂಜಾನೆ ಅದ್ರ ಅಷ್ಟೊಂದು ಗ್ಲಾಸ್ ಇದು ದೊಡ್ಡ ತಪ್ಪಲು ಕುಡಿತಾರೆ ಅಷ್ಟೇ ರೀ.
ಬೇವಿನ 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 ಗಿಡದ ತಪ್ಪಲ ಒಂದು ಗ್ಲಾಸ್ ಅದು ರಸ ಮಾಡಿ ಕುಡಿತಾರೆ.
ಬೇವಿನ, ಹಾಂ, ಬೇವಿನ ಗಿಡದ ತಪ್ಪಲು, ಹಾಂ, ಒಂದು ಗ್ಲಾಸ್ ಅಷ್ಟೇ ಸರ್ ಇರೋದು. ಹಾಂ ರೀ, ರಸ ಮಾಡಿ ಕುಡಿತಾರೆ ಸರ್.
ಒನ್ ಟೈಮ್ ರೀ.
ಹಾಂ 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 ಹಾಂ.
ಒಂದು ಟೈಮ್ ರೀ ಮುಂಜಾನೆ ರೀ. ಹಾಂ ಸರ್.
ಇನ್ನೂ ಎಷ್ಟು ದಿನ ಅದಂದ್ರಿ ಮುಂದೆ?
ಮುಂದಿನ ನೋಡಿರಿ, ಇನ್ನು ಹದಿಮೂರು ದಿನ ಅದ ಸರ್.
ಹದಿಮೂರು ದಿನ.
ಹಾಂ ಸರ್.
ಹಾಂ ಹಾಂ.
ಇಪ್ಪತ್ತ್ಮೂರಕ್ಕೆ ಮುಗೀತಾರೆ ಸರ್.
ಇಲ್ಲಿ ಯಾರಾದರೂ ಬಂದು ಹೋಗಿದಾರಾ ಮತ್ತೆ?
ಇಲ್ಲ, ಇಲ್ಲೇ ಇಲ್ಲ, ಆಜು ಬಾಜು ಊರ್ದವ್ರು ಅದು ಬಂದು ಹೋಗ್ತಾರೆ. ಹೊತ್ತು ಸಾಯಂಕಾಲ ಹೆಣ್ಮಕ್ಳು ಅದು ಬರ್ತಾರೆ ರೀ.
ಹಾಂ.
ಎಲ್ಲರೂ ನಮಸ್ಕಾರ, ದೇವಿ ದೇವಿದೆಲ್ಲ ನಮಸ್ಕಾರ ಅದು ಸ್ವೀಕಾರ ಮಾಡ್ಕೊಂಡು ಹೋಗ್ಲಿಕತ್ತಾರೆ ಸರ್.
ಹ್ಞೂ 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 ಹ್ಞೂ.